Hi friends, good morning, welcome back to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಮ್ಮ ಅಮ್ಮನ ಮನೆಗೆ ಬಂದಿದ್ದೀನಿ ಅಂತ ಹೇಳಿದ್ನಲ್ಲ, ಸೊ ಇಲ್ಲಿ ನನ್ನ ಡೇ ವ್ಲಾಗ್ ಮಾಡೋಣ ಅಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಮಾರ್ನಿಂಗ್ 7 o'clock ಆಗಿದೆ. ಇವಾಗಂತೂ ತುಂಬ ಪೀಸ್ಫುಲ್ ಆಗಿದೆ, ಲೈಕ್ ತುಂಬ ತಣ್ಣಗೆ ಗಾಳಿ ಬರ್ತಿದೆ. ಇನ್ನು ಒಂದು 9-10 ಆಯಿತು ಅಂದರೆ ಇನ್ನು ಬಿಸಿಲು ಸ್ಟಾರ್ಟ್ ಆಗಿಬಿಡುತ್ತೆ. ಆಂಧ್ರ ಪ್ರದೇಶದಲ್ಲಿ ಎಷ್ಟು ಬಿಸಿಲಿರುತ್ತೆ ಅಂತ ಗೊತ್ತಲ್ಲ, ತುಂಬ ಹೆವಿ ಬಿಸಿಲಿರುತ್ತೆ. ಇನ್ನು ಇದು ಬ್ಯಾಕ್ಗ್ರೌಂಡೆಲ್ಲ ಏನಪ್ಪ ಕಾಡಿಗೆ ಬಂದಿದೆಯಾ ಅಂತ ಅನ್ಕೋಬೇಡಿ. ಸೊ ಇದೆಲ್ಲ ಕಟ್ಟಿಗೆ ಇರೋದು. ಅಮ್ಮ ಮನೇಲಿ ಒಲೆ ಇದೆ, ಅಡುಗೆ ಮಾಡೋಕ್ಕೆ ಜಾಸ್ತಿ ಯೂಸ್ ಮಾಡಲ್ಲ, ನೀರು ಕಾಯಿಸ್ಲಿಕ್ಕೆ ಯೂಸ್ ಮಾಡ್ಕೊತಾರೆ. ಹಾಗೆ ಜನ ಜಾಸ್ತಿ ಬಂದಾಗ ಕೂಡ ಒಲೆನ ಯೂಸ್ ಮಾಡ್ಕೊತಾರೆ. ಸೊ ಅದಕ್ಕೋಸ್ಕರ ಈ ಕಟ್ಟಿಗೆನೆಲ್ಲ ಸ್ಟೋರ್ ಮಾಡ್ಕೊಂಡಿದ್ದಾರೆ. ಇನ್ನು ಅಮ್ಮ ಮನೆ ಪಕ್ಕದಲ್ಲೇ ಇದು ಜಾಗ ಎಲ್ಲ ಫ್ರೀಯಾಗಿದೆ, ಸ್ವಲ್ಪ ಖಾಲಿ ಜಾಸ್ತಿ ಇದೆ, ಅದಕ್ಕೋಸ್ಕರ ಸ್ವಲ್ಪ ಪ್ಲ್ಯಾಂಟ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ಅಮ್ಮ ಊರಲ್ಲಿ ವಾಟರ್ ಪ್ರಾಬ್ಲಮ್ ಅಂತೂ ಸಿಕ್ಕಾಪಟ್ಟೆ ಇದೆ. ಸೊ ಅದಕ್ಕೋಸ್ಕರ ಅವರು ಜಾಸ್ತಿ ಪ್ಲ್ಯಾಂಟ್ಸ್ ಇಟ್ಕೊಂಡ್ರು ಎಲ್ಲ ಒಣಗೋಗ್ತವೆ, ಅದಕ್ಕೆ ಜಾಸ್ತಿ ಇಟ್ಕೊಂಡಿಲ್ಲ. ಇನ್ನು ತುಳಸಿ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ ಮನೆ ಮುಂದೆ. ಇದೇ ನಮ್ಮ ಅಮ್ಮವ್ರದ್ದು ಮನೆ. ಇಲ್ಲಿ ನಮ್ಮ ಗವ್ಯ ಆ್ಯಂಡ್ ಗಮ್ಯಾಗೆ ಇಬ್ಬರು ಜೋಕಾಲಿ ಹಾಕೊಂಡು ಆಟ ಆಡ್ತಿದ್ದಾರೆ. ಗವ್ಯ, ಹಾಯ್ ಗವ್ಯ, ಚೆನ್ನಾಗಿದೆ ಟ್ರ್ಯಾಕ್ಟರ್. ಏನು ಗವ್ಯ ಇದು? ಮಿನಿ ಟ್ರ್ಯಾಕ್ಟರ್. ಓಡಿಸು, ಹೆಂಗೆ ಓಡಿಸೋದು? ಓಡಿಸು. ವಾವ್, ಇದು ಮಿನಿ ಟ್ರ್ಯಾಕ್ಟರ್ ನಮ್ಮ ಮಾಮ ಅವ್ರದ್ದು. ಹಾಯ್ ಗವ್ಯ, ಎಷ್ಟು ಚೆನ್ನಾಗಿ ಟ್ರ್ಯಾಕ್ಟರ್ ಓಡಿಸ್ತಿದ್ದಾಳೆ. ಹಾಯ್ ಗವ್ಯ, ಹಾಯ್ ಗವ್ಯ, ಏನು ಓಡಿಸ್ತಿದ್ಯಾ?
ಹಾಯ್.
ಟ್ರ್ಯಾಕ್ಟ್ರಿ ಓಡಿಸ್ತಿದ್ಯಾ?
ತಾತಿ ಹೊರಟೇ ಇಲ್ಲ.
ಹೋಗಿಲ್ಲ ಮುಂದಕ್ಕೆ, ಹೋಗ್ಬೇಕಾ ಬೇಡವಾ ಮುಂದಕ್ಕೆ? ನೀನು ಓಡಿಸಿಲ್ವಲ್ಲ, ನೀನು ಓಡಿಸಿಲ್ವಲ್ಲ ಟ್ರ್ಯಾಕ್ಟ್ರಿ?
ಬೇಡ.
ಇಲ್ಲಿ ನೋಡು.
ಅದರೋತೆ ಇಲ್ಲ.
ಹಾಂ,
ಅದರೋತೆ ಇಲ್ಲ.
ಯಾವ್ದು ಹೋಗೋದು?
ಇದು.
ಇದಾ? ನೀನು ಓಡಿಸಿದ್ರೆ ಹೋಗುತ್ತೆ, ನೀನು ಓಡಿಸಿಲ್ಲ ಅಂದರೆ ಹೋಗಲ್ಲ ಅಷ್ಟೇ.
ಇದ. ಇದ.
ಹ್ಞೂ, ಓಡಿಸು ಮತ್ತೆ. ಹ್ಞೂ, ಓಡಿಸು.
ಮತ್ತೆ
ಎಲ್ಲಿ ಸ್ಟಾರ್ಟ್ ಮಾಡೋದಾ? ಅದು ಅಲ್ಲಿ ಕೆಳಗೆ ಅಲ್ಲಿಟ್ಟು ಸ್ಟಾರ್ಟ್ ಮಾಡಬೇಕು. ನಿಂಗೆ ಕಾಲು ಸಿಗಲ್ವಲ್ಲ ಸ್ಟಾರ್ಟ್ ಮಾಡೋಕ್ಕೆ. ಹ್ಞೂ, ಹೋಗೋಣ ಇನ್ನು ಸಾಕಾ? ಹೋಗೋಣ. ಹ್ಞೂ ಬಾ, ಹೋಗೋಣ ಬಾ. ಚೆನ್ನಾಗಿದೆ ಅಲ್ವಾ ಮಿನಿ ಟ್ರ್ಯಾಕ್ಟರ್ ಇದು? ಸೊ ಬ್ಯಾಕ್ ಸೈಡ್ ನೋಡಿ, ಇದನ್ನೆಲ್ಲ ಅದೇ ವರ್ಕ್ ಮಾಡೋದಕ್ಕೆ ಬ್ಯಾಕ್ ಸೈಡ್ ಇದೆಲ್ಲ ಯೂಸ್ ಮಾಡ್ತಾರೆ. ಹ್ಞೂ ಬಾ, ಇಳಿಸ್ಲಾ? ಹ್ಞೂ. ಇಲ್ಲಿ ನೋಡ್ತಿದ್ದೀರಲ್ವ, ಇದು ನಮ್ಮದು ಪ್ರೈಮರಿ ಸ್ಕೂಲು. ನಾನು ಓದಿರೋದು government school and Telugu medium. 1 to 7 ತನಕ ನಾನು ಈ ಸ್ಕೂಲಲ್ಲಿ ಓದಿರೋದು. ಇಲ್ಲೆಲ್ಲ ಕಾಣಿಸ್ತಿದೆಯಲ್ಲ ಈ ಕ್ಲಾಸ್ ರೂಮ್ಸ್ ಎಲ್ಲ 1 to 5 ತನಕ. ಆಮೇಲೆ ಇನ್ನು ಹೊಸ್ದಾಗೆಲ್ಲ ಇಲ್ಲಿ ಕಟ್ಟಿಸ್ತಿದ್ದಾರೆ. ಈ ಕಡೆ ಇನ್ನು 6 to 7 class rooms ಈ ಕಡೆ ಇದೆ.
ನಾವಿರಬೇಕಾದ್ರೆ ತುಂಬ ಚೆನ್ನಾಗಿತ್ತು ಸ್ಕೂಲು, ತುಂಬ ಮರಗಳೆಲ್ಲ ಇತ್ತು, ಫುಲ್ ಗ್ರೀನರಿ ಸಖತ್ತಾಗಿತ್ತು. ಇವಾಗೆಲ್ಲ ಚೇಂಜ್ ಆಗೋಗ್ಬಿಟ್ಟಿದೆ. ಇನ್ನು ಟಿಫನ್ ಎಲ್ಲ ಆದಮೇಲೆ ಇನ್ನು ಟೈಮ್ ಪಾಸ್ಗೆ ಅಂತ ಹೇಳಿ ನಾವೆಲ್ಲ ಕೂತ್ಕೊಂಡು ಚೌಕಾಬಾರ ಆಡ್ತಾ ಇದ್ದೀವಿ. ಸೊ ಈ ಗೇಮ್ ಯಾರಿಗೆಲ್ಲ ಗೊತ್ತು ಆ್ಯಂಡ್ ಯಾರೆಲ್ಲ ಆಡ್ತೀರಾ ಅಂತ ಹೇಳಿಬಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಒಂದು ಕಾಮೆಂಟ್ ಮಾಡಿ.
ಅವು ಎಲ್ಲ
2 5 2 ಬಿದ್ದರೆ ಹೋಗುತ್ತೆ.
ನಮ್ಮ ಗವ್ಯ ನೋಡ್ರಿ ಹೆಂಗೆ ಮಲಗಿದ್ದಾಳೆ,
ಓ
ಮತ್ತು ನಮ್ಮ ಗಮ್ಯ
ಏನಾಗುತ್ತೆ?
ಇರು ಒಂದು ನಿಮಿಷ ಕೊಡು.
ನೋಡಿ.
ಎಲ್ಲೋಗುತ್ತೆ?
2 5 2 ತಾನೆ?
ಹಾಯ್ ಗವ್ಯ.
1 5
ಒಂದು ಐದಾ?
1 5 ಇಲ್ಲಿಗೆ ಬರುತ್ತೇನಾ?
ಒಂದು ಇನ್ನೊಂದು ಒಂದು ಐದು.
ಹಾಂ.
ಒಂದು ಐದು ಎರಡು ಇಲ್ಲಿಗೆ ಬರುತ್ತೆ.
ಇನ್ನು ಚೌಕಾಬಾರ ಎಲ್ಲ ಗೇಮ್ ಎಲ್ಲ ಆಡಾದ್ಮೇಲೆ ಆಫ್ಟರ್ನೂನ್ ಸ್ವಲ್ಪ ಜ್ಯೂಸ್ ಕುಡಿಯೋಣ ಅಂತ ಹೇಳಿ ಇಲ್ಲಿ ಲೆಮನ್ ಜ್ಯೂಸ್ ಮಾಡ್ತಾ ಇದ್ದೀವಿ. ಇದು ಐಸ್ ನೋಡಿ ಎಷ್ಟು ಐಸ್ ಆಗಿಬಿಟ್ಟಿದೆ, ಫ್ರಿಜ್ಜಲ್ಲಿ ಇಟ್ಟಿದ್ರೆ ಜಸ್ಟು 1 ಡೇಗೂ 2 ಡೇಸ್ಗೂ ಅಷ್ಟು ಐಸ್ ಆಗಿಬಿಟ್ಟಿದೆ. ಇನ್ನು ಅದು ಸ್ವಲ್ಪ ಐಸ್ ವಾಟರ್ ಸ್ವಲ್ಪ ಯೂಸ್ ಮಾಡಿಕೊಂಡು ನಾವು ಲೆಮನ್ ಜ್ಯೂಸ್ ಪ್ರಿಪೇರ್ ಮಾಡ್ತಾ ಇದ್ದೀವಿ. ಇವನು ನಮ್ಮ ಮಾಮನ ಮಗ ಪುನೀತ್ ಅಂತ. ಸೊ ಇವನೇ ಜ್ಯೂಸ್ ಪ್ರಿಪೇರ್ ಮಾಡಿ ಕೊಡ್ತಾ ಇದ್ದಾನೆ.
ಎಷ್ಟು ಸ್ಪೂನ್ ಹಾಕ್ಬೇಕು?
ಹಾಕು ಒಂದು 4-5 ಸ್ಪೂನ್ಸ್ ಹಾಕು.
ಮಮ್ಮಿ.
ಓಯ್ ಹ್ಞೂ ಹ್ಞೂ ಲೆಮನ್ ಜ್ಯೂಸ್ ಮಾಡ್ತಿದ್ಯಾ?
ಇಲ್ಲ.
ಇಲ್ಲಿ ನೋಡಿ ನಮ್ಮ ಗವ್ಯ ಗಮ್ಯ ನೋಡ್ರಿ ಇಬ್ರು ಅವ್ರ ಅಣ್ಣ ಮಾಡೋ ಜ್ಯೂಸ್ಗೋಸ್ಕರ ಎಷ್ಟು ವೆಯ್ಟ್ ಮಾಡ್ತಿದ್ದಾರೆ. ಇಲ್ಲಿ ಗಮ್ಯ ಗವ್ಯ ಇಲ್ಲಿ ನೋಡ್ರಿ. ಹಾಯ್, ಅಣ್ಣ ಜ್ಯೂಸ್ ಮಾಡ್ಕೊಡ್ತೈತಾ ನಿಮಗೆ? ಹೌದಾ, ಓಕೆ.
ನನಗಿನ್ನೊಂದು.
ಅದ್ರಲ್ಲ ನಿಮಗೆ ಗಮ್ಯ ನಿನಗೆ? ಓ, ಇಬ್ರು ಕಪ್ ತಗೊಂಡು ವೆಯ್ಟ್ ಮಾಡ್ತಾ ಇದ್ದಾರೆ ಪುನಿ ನಿನ್ನ ಜ್ಯೂಸ್ಗೋಸ್ಕರ.
ನಿನ್ ಕಪ್ಪು ಅದು ದೊಡ್ಡದು ಹಾಕೋದು ಕೊಡು ನಿನ್ ಬ್ಯಾಗ್.
ಪುನಿ ಸಖತ್ತಾಗಿ ಮಾಡ್ತಾನೆ ಇವಾಗ ಜ್ಯೂಸ್. ಏನಾದ್ರು ಪುನಿ ಕುಡ್ತಿರೋದು?
ಏಳು
ಯಾಲಕ್ಕಿ, ವೆರಿ ಗುಡ್.
ಐದು
ಜ್ಯೂಸ್ ರೆಡಿ ಆಯ್ತಾ ಇಲ್ಲ ಪುನಿ?
ರೆಡಿ ಆಯ್ತು.
ಹಾಂ, very good, thank you. Lemon juice ready ಆಯಿತು. ಮಾವ ಅಣ್ಣ ಜ್ಯೂಸ್ ಚೆನ್ನಾಯ್ತಾ? ಅಣ್ಣ ಜ್ಯೂಸ್ ಮಾಡಿಕೊಟ್ಟಿದ್ದು ಚೆನ್ನಾಯ್ತಾ? ಸೂಪರಾಗಿ ಮಾಡಿಕೊಟ್ಟಿದ್ದಾನಲ್ಲ ಅಣ್ಣ. ಇಲ್ಲಿ ನಮ್ಮ ಗವ್ಯ ಕುಡಿತಿದ್ದಾಳೆ. ಗವ್ಯ ಚೆನ್ನಾಯ್ತಾ ಗವ್ಯ ಜ್ಯೂಸು? ಗವ್ಯ ಇಲ್ಲಿ ನೋಡು, ಚೆನ್ನಾಯ್ತಾ ಜ್ಯೂಸು? Very good. 3 glass ತಗೊಂಡ ನೀನು? ಹೌದಾ,
ಒಂದು ಇನ್ನ ಬೇಕು.
ಆಯ್ತಾಯ್ತು ಕುಡಿ. ನಮ್ಮ ಪುನೀತ್ ಮಾಡಿರೋ ಜ್ಯೂಸು ತುಂಬ ಸಖತ್ತಾಗಿ ಮಾಡಿದ್ದಾನೆ, ಟೇಸ್ಟ್ ಅಂತೂ ಸಖತ್ತಾಗಿದೆ. ಇನ್ನು ಮಧ್ಯಾಹ್ನ ಲಂಚ್ಗೆ ಫಿಶ್ ತೊಗೊಬಂದಿದ್ರಾ. ಇದು ಬಂದು ಕೆರೆಯಿಂದ ತಂದಿರೋ ಮೀನು, 6 kg ಇದೆಯಂತೆ. ಸೊ ಇವರೇ ನಮ್ಮ ಮಾಮನೇ ಕ್ಲೀನ್ ಮಾಡ್ತಾ ಇದ್ದಾರೆ, ಇವರೇ ತೊಗೊಬಂದಿದ್ದು. ಇದು ಕ್ಲೀನ್ ಮಾಡಿ ಕಟ್ ಮಾಡೋದೇ ದೊಡ್ಡ ಪ್ರೊಸೀಜರ್ ಅಲ್ವಾ. ಸೊ ಅವ್ರಿಗೆ ಫಿಶ್ ಮಾರೋರ್ಗಾದರೆ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ, ಬೇಗ ಬೇಗ ಮಾಡಿಕೊಡ್ತಾರೆ. ಸೊ ಇವ್ರಿಗೂ ಎಲ್ಲ ಚೆನ್ನಾಗಿ ಗೊತ್ತಿದೆ, ಬಟ್ ಅದಕ್ಕೋಸ್ಕರ. ಬಟ್ ಇದು 6 kg ಇರೋದಲ್ವ, ತುಂಬ ದೊಡ್ಡ ಫಿಶ್ಶು.
ಸ್ವಲ್ಪ ಕಷ್ಟ ಆಗ್ತಿದೆ. ಹಾಗೆ ಕ್ಲೀನ್ ಮಾಡಿ ಕಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಆಮೇಲೆ ಕಟ್ ಮಾಡಾದಮೇಲೆ ಒಳಗಡೆ ನೋಡಿದ್ರೆ ಅದು ಎಗ್ ಅಂತ ಹೇಳ್ತೀವಲ್ವ, ಸೊ ಅದು 2 kg ಇದೆ, 2 kg ಮೇಲೆ ಇದೆ. ಇನ್ನು ಇದು ಫಿಶ್ಶು ಒಂದು 4 kg ಆ ಥರ ಇರುತ್ತೆ. ಇನ್ನು ಫಿಶಲ್ಲಿ ನಾವು ಸಾರು ಮಾಡ್ಕೊಂಡ್ವಿ, ಹಾಗೆ ಫಿಶ್ದು ಎಗ್ ಇರುತ್ತಲ್ವ ಅದನ್ನು ಫ್ರೈ ಮಾಡ್ಕೊಂಡ್ವಿ. ಇದು ಟೋಟಲ್ 3 ಫ್ಯಾಮ್ಲಿಗೆ. ಇದಕ್ಕೆ ಕಾಂಬಿನೇಷನ್ ಮುದ್ದೆ ಮತ್ತು ರೈಸ್ ಮಾಡ್ಕೊಂಡ್ವಿ. ಇದು ಲಂಚ್ಗೆ ಮತ್ತು ಡಿನ್ನರ್ಗೆ ಇದೇ ಸರಿ ಹೋಯಿತು ನಮಗೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ. ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Okay, tata, bye bye.